ಎಲ್ರಿಗೂ ನಮಸ್ಕಾರ. Doctor B M Umesh Kumar, Shri Vishwakarma Seva Pratishthan. ಕಳೆದ ಶುಕ್ರವಾರ Ravindra Kalakshetraದಲ್ಲಿ VISHWAKARMA ಮಹೋತ್ಸವ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಹಾಗೂ ರಾಜ್ಯದ ಮಾರ್ಗದರ್ಶಕರು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂತಹ ಸಾಹಿತಿಗಳು, ನಮ್ಮೆಲ್ಲರ ಪ್ರತಿಷ್ಠಾನದ ಮಾರ್ಗದರ್ಶಕರು ಆದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ ಕಂಬಾರ್ ಸರ್ ಅವರು ಕೂಡ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಅವರು ಮೊದಲನೇ ನಮಗೆ ತಿಳಿದ ತಿಳಿಸಿರುವಂತೆ ಅನಾರೋಗ್ಯದಿಂದ ಸ್ವಲ್ಪ ಅವ್ರಿಗೆ ಹೆಲ್ತ್ ಕೂಡ ಸ್ವಲ್ಪ ಅಪ್ಸೆಟಲ್ಲಿತ್ತು. ನಮ್ಮ ಒಂದು ಕಾರ್ಯಕ್ರಮದ ಭಾಳ ಮೂರು ನಾಲ್ಕು ವರ್ಷಗಳಿಂದ ಎಲ್ಲ ಕಾರ್ಯಕ್ರಮಗಳಲ್ಲೂ ಯಶಸ್ವಿಯಾಗಿ ನೆರವೇರಿಸಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಡೆಸ್ತಾ ಬಂದಿದ್ವಿ. ಆ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಸ್ವಲ್ಪ ಹೊತ್ತಿನ ಕಾಲ ಬಂದು ಉದ್ಘಾಟನೆಯಲ್ಲಿ ಪಾಲ್ಗೊಂಡು ನಾನು ತೆರಳುತ್ತೀನಿ ಅಂತ ನಮಗೆ ಕೂಡ ಮಾಹಿತಿ ಕೂಡ ಮುಂಚೆನೇ ಕೊಟ್ಟಿದ್ದರು. ಉದ್ಘಾಟನೆಯಲ್ಲಿ ಕೂಡ ಭಾಳ ಯಶಸ್ವಿಯಾಗಿ ದೀಪ ಬೆಳಗಿಸುವ ಮೂಲಕ ಜ್ಯೋತಿ ಕೂಡ ಬೆಳಗಿಸಿ ಅದಾದ ಮೇಲೆ ಮುಂದಿನ ಸಾಲಿನಲ್ಲೇ ಕೂಡ ಕುಳಿತಿದ್ರು. ಆ ಒಂದು ಹೆವಿ ಆದಂಥ ಒಂದು ಬ್ಲೋಯರ್ ಫ್ಯಾನ್ಸ್ಗಳು ಕೂಡ ಇತ್ತು, ಮುಂದ್ಗಡೆ ಲೈಟಿಂಗ್ಸ್ ಎಫೆಕ್ಟ್ಗಳು ಕೂಡ ಇತ್ತು. ನಾನಿಲ್ಲಿ ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಹೇಳಿ ಅವರು, ನೀವು ಇದನ್ನು ಮುಂದಿನ ಸನ್ಮಾನ ಒಂದು ಮಾಡಬೇಕು, ಅದನ್ನು ನಾನು ಕಳಿಸ್ಕೊಡ್ತೀನಿ ಅಂದಾಗ ಇದನ್ನು ತಾವು ಮಾಡಿ ನನಗೆ ಕಳಿಸ್ಕೊಡಿ ಅಂತ ಅವರು ಸ್ವಯಂ ಪ್ರೇರಿತರಾಗಿ ಹಿಂದಿನ ಒಂದು ಸೀಟಿನಲ್ಲಿ ಕುಳಿತುಕೊತಾರೆ. ಅದು ಆಗಿದ್ದ ತಕ್ಷಣವೇ ನಾವು ಕರೆದು ಅವ್ರಿಗೆ ಸನ್ಮಾನವನ್ನು ಮಾಡಿ ಅವರು ಭಾಷಣವನ್ನು ಕೂಡ ಮಾಡುವುದಕ್ಕೆ ಆಗಲಿಲ್ಲ. ಅವ್ರನ್ನ ನಾವು ಎಲ್ಲ ಒಂದು ಸತ್ಗ ಗೌರವಗಳನ್ನು ಮಾಡಿ ಅವ್ರನ್ನ ನಾವು ಕಳಿಸಿಕೊಟ್ಟಿದ್ವಿ. ಈ ಒಂದು ಹಿಂದಿನ ಸಾಲಿನಲ್ಲಿ ಕೂತಿರುವಂತಹ ಅದನ್ನು ಗಮನಿಸಿದ Samyukta Karnataka ದ ಯೂಟ್ಯೂಬ್ ವಾಹಿನಿಯ ರಿಪೋರ್ಟರ್ ಅಥವಾ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಮಾಧ್ಯಮ ಸ್ನೇಹಿತರು ಇದನ್ನು ಒಂದು ವಿಶೇಷವಾದಂಥ ಅರ್ಥದಲ್ಲಿ ಇದನ್ನು ಮಾಡಲಾಗಿದೆ. ಅದರಿಂದ ದಯಮಾಡಿ ಆ ಥರ ಯಾವುದೇ ರೀತಿಯಾದಂಥ ಒಂದು ಅಚಾತುರ್ಯ ಹಾಗೂ ಆ ಒಂದು ಪ್ರಶ್ನೆ ಕೂಡ ಇಲ್ಲ ನಮ್ಮ ಪ್ರತಿಷ್ಠಾನದ ಪರವಾಗಿ ಹಾಗೂ ನಮ್ಮ ಸಮಾಜದ ಪರವಾಗಿ ಅಂತ ಏನೇ ಒಂದು ಕಾರ್ಯಕ್ರಮಗಳು ನಡೆದಿದ್ರೂ ಕೂಡ ನಾವು ಕ್ಷಮೆಯನ್ನು ಕೂಡ ಯಾಚಿಸುತ್ತಾ ಮುಂದಿನ ದಿನಗಳಲ್ಲಿ ಈ ಥರ ಇದನ್ನು ಆಗದಂತೆ ಕೂಡ ನೋಡಿಕೊಳ್ಳುತ್ತಾ ಮತ್ತು ಈ ಒಂದು ಕಾರಣ ಏನಕ್ಕೆ ಆಯಿತು ಅನ್ನೋದನ್ನು ಕೂಡ ತಿಳಿಸಬೇಕಾಗಿರುವಂಥ ನಮ್ಮ ಆದ್ಯ ಕರ್ತವ್ಯ ಇರೋದ್ರಿಂದ ಎಲ್ಲವನ್ನೂ ಒಗ್ಗೂಡಿಸಿ ತಮಗೆ ಕೈ ಮುಗಿದು ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.